ಡೆಫಿನೆಟ್ಲಿ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳನ್ನು ನಾವು ಗಮನಿಸಿದರೆ ಸರ್ಕಾರ ಯಾವುದೇ ಸ್ಥಿತಿಯಲ್ಲಿ ಸರಿ ಇಲ್ಲ ಅಂತಕ್ಕಂಥದ್ದು ಸಂಪೂರ್ಣವಾಗಿ ಬರ್ತಾ ಇದೆ. ಇವತ್ತು ಒಂದು ಕಡೆ DK Shivakumar ಅವ್ರ ಬೆಂಬಲಿಗರು ಚನ್ನಗಿರಿ ಶಾಸಕರು ಹೇಳಿದರು, DK Shivakumar ಅವ್ರನ್ನ ಮುಖ್ಯಮಂತ್ರಿ ಮಾಡಿರಿ, 15 ಮಂದಿ ಉಪಮುಖ್ಯಮಂತ್ರಿ ಅಂತಂದೇಳಿ. ಅಂದರೆ ಇವತ್ತು ಯಾವ ರೀತಿಯಾಗಿ ಎಷ್ಟು ವಿಡಂಬನೆಗೆ ಇವತ್ತು ಸರ್ಕಾರ ಹೋಗ್ತಾ ಇದೆ ಅನ್ನೋದನ್ನು ನೋಡಬೇಕಾಗುತ್ತೆ. ಇನ್ನೊಂದು ಕಡೆ ರಾಜಣ್ಣವ್ರು ಹೇಳ್ತಾರೆ ಯಾವುದೇ ಕಾರಣಕ್ಕೂ ನಾನೇ ಮುಖ್ಯಮಂತ್ರಿ ಆಗ್ತೇನೆ ಅಂತಕ್ಕಂಥ ಮಾತನ್ನು ಅವರು ಕೂಡ ಹೇಳಿದ್ದಾರೆ. ಇನ್ನೂ ಮುಂದುವರೆದ ಭಾಗವಾಗಿ ಎಲ್ಲಿಗೊಂಡ್ರು, DK Shivakumar ಅಧ್ಯಕ್ಷ ಸ್ಥಾನದಿಂದ ಇಳಿಸ್ರಿ ಅಂತಂದೇಳಿ. ಇದು ಕಾಂಗ್ರೆಸ್ಸಿನ ಆಂತರಿಕ, ನಾವು ಹೇಳುವುದಿರಲ್ಲ, ಆದರೆ ನಡೆದಿರ್ತಕ್ಕಂಥ ಸಂಗತಿಗಳನ್ನು ನೋಡಿದಾಗ ಎಲ್ಲವೂ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸರಿ ಇಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಭಾಳ ಸ್ಪಷ್ಟವಾಗಿದೆ. ಸಿದ್ದರಾಮಯ್ಯನವ್ರಿಗೆ ಇವತ್ತು ಅನಿಸ್ಬಿಟ್ಟಿದ್ದು, ಬಹುಶಃ ನನ್ನ ಮುಖ್ಯಮಂತ್ರಿ ಸ್ಥಾನ ತೆಗೆದ್ರೆ ಯಾವುದೇ ಕಾರಣಕ್ಕೂ ಕೂಡ DK Shivakumar ಅವರಿಗೆ ಆ ಸ್ಥಾನವನ್ನು ಬಿಟ್ಟು ಕೊಡಬಾರ್ದು ಅನ್ನೋಂಥ ಅಚಲವಾಗಿರ್ತಕ್ಕಂಥ ನಿರ್ಧಾರ ಇವತ್ತು ಅವರ ಬೆಂಬಲಿಗರಿಗೆ ಕೊಡ್ತಿರ್ತಕ್ಕಂಥ ಹೇಳಿಕೆಯಿಂದ ಸ್ಪಷ್ಟವಾಗ್ತಾ ಇದೆ. ಈಗ ಕಾಂಗ್ರೆಸ್ನಲ್ಲಿ ಎಲ್ಲೂ ಸರಿ ಇಲ್ಲ. ಇದು ಬಹಳ ದೊಡ್ಡ ಪೆಟ್ಟನ್ನು ಕಾಂಗ್ರೆಸ್ ಪಾರ್ಟಿಗೆ ಕರ್ನಾಟಕದಲ್ಲಿ ಕೊಡುತ್ತೆ.
ಸರ್, ಈಗ ರಾಜಕೀಯ ನಾಯಕರು ಬಿಟ್ಟು ಸ್ವಾಮೀಜಿಗಳು ಮಾತಾಡ್ತಾ ಇದ್ದಾರೆ. ಒಕ್ಕಲಿಗ ಶ್ರೀಗಳು ನಮ್ಮ ಸಮುದಾಯ ಕೊಡುವಂತಾರ. ಈ ಕುರುಬ ಸಮುದಾಯ ನಿನ್ನೆ ಒಂದು ಮೀಟಿಂಗ್ ಮಾಡಿ ಹೇಳಿದ್ರು, ನೀವೇನಾದರೂ CM ಕೆಳಗಿಂದ ಇಳಿಸಿದ್ರೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೇವೆ. ಅಂದ್ರೆ ಜಾತಿ ಜಾತಿ ನಡುವೆ ಇದು ಬಂದ್ಬಿಡ್ತಲ್ಲ ಅಂತ.
ನೋಡಿ, ಇದು ಭಾಳ ದುರ್ದೈವರ್ಗದ ಸಂಗತಿ. ನಾವು ಯಾರೂ ಕೂಡ ರಾಜಕಾರಣಿಗಳು ರಾಜಕಾರಣವನ್ನು ನಾವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಬೇರೆಯವ್ರನ್ನ ಇದರಲ್ಲಿ ಬಳಸುವಂಥದ್ದು ಆಗಬಾರ್ದು. ಈಗ ನಾನಂದು ಯಾವುದೋ ಕಮ್ಯುನಿಟಿಗೆ ಸೇರೇನಿ ಅಂತಂದೇಳಿ ನನಗೆ ಬೇಕಾಗಿರ್ತಕ್ಕಂಥ ಸ್ವಾಮಿಗಳನ್ನು ನಾವು ಅವ್ರ ಕಡೆಯಿಂದ ಇಳಿಸೋದಾಗಲಿ ಇವ್ರ ಕಡೆಯಿಂದ ಇಳಿಸುವಂಥದ್ದು ಆಗಬಾರ್ದು. ರಾಜಕಾರಣನೇ ಬೇರೆ ಇರುತ್ತೆ. ಯಾಕಂದರೆ ನಮಗೆಲ್ಲ ಗುರುಗಳು ಕೂಡ ನಮಗೆ ಮಾರ್ಗದರ್ಶಕರಿದ್ದಾರೆ.
सभी लोगों को महत्व
ಹಿಂದಿನ ರಾಜಕಾಲದಿಂದ ಹೇಳಿದಾಗ ನಾವು ನೋಡಿದಾಗ ಅವರೆಲ್ಲರೂ ಕೂಡ ನಮಗೆ ಮಾರ್ಗದರ್ಶನ ಮಾಡ್ತಕ್ಕಂಥವ್ರು ಇದ್ದಾರೆ. ಹೀಗಾಗಿ ಅದರಲ್ಲಿ ಭಾಳಷ್ಟು ಬೆರೆಸುವಂಥ ಕೆಲಸವನ್ನು ಮಾಡಬಾರ್ದು ಅನ್ನೋಂಥದ್ದು ವಿನಂತಿ ಮಾಡ್ತೀವಿ. ಇವತ್ತು ಯಾರು ಸ್ವಾಮೀಜಿಯವರು ಯಾರು ಸ್ವತಃ ಹೇಳಕ್ಕೆ ಹೋಗಿರಂಗಿಲ್ಲ, ಯಾರೋ ಒಬ್ಬ ರಾಜಕಾರಣಿಗಳು ಹೋಗಿ ಹೇಳ್ತಾರಲ್ಲ ಅವ್ರಿಗೆ, ಅವ್ರ ಕಡೆಯಿಂದ ಹೇಳಿಸುವಂಥ ಪ್ರಯತ್ನ ಮಾಡುತ್ತೆ. ಅವ್ರ್ಯಾರು ಸ್ವತಃ ಹೋಗಿ ಹೇಳಿ ಇನ್ನೊಂದು ಮಾಡಬೇಕು ಅನ್ನೋಂಥದ್ದನ್ನು ಅವ್ರ ಕಡೆ ಇರುವುದಿಲ್ಲ. ಹೀಗಾಗಿ ರಾಜಕಾರಣದಲ್ಲಿ ಗುರುಗಳನ್ನು ಬಳಸ್ತಕ್ಕಂಥದ್ದನ್ನು ನಾವು ಯಾರೂ ಮಾಡಬಾರ್ದು, ಇನ್ಕ್ಲೂಡಿಂಗ್ ಎನಿ ಪಾರ್ಟಿ ಇರಲಿ, BJP ಇರಲಿ, ಕಾಂಗ್ರೆಸ್ ಇರಲಿ, JDS ಇರಲಿ, ಯಾವುದೇ ಪಾರ್ಟಿಯವರು ಅವ್ರ ಕಡೆಯಿಂದ ನಾವು ಹೇಳಿಸುವಂಥದ್ದು ಆಗಬಾರ್ದು. ರಾಜಕಾರಣ ನಾವು ಮಾಡ್ತೈತೆ, ನಮ್ಮ ರಾಜಕಾರಣ ನಾವು ಮಾಡೋಣ. ಆದರೆ ಈ ರೀತಿ ಸಮಾಜವನ್ನು ಅದರಲ್ಲಿ ಬೆರೆಸುವಂಥದ್ದಾದರೆ ಮುಂದಿನ ದಿನಮಾನಗಳಲ್ಲಿ ಇದು ಯಾವುದೂ ಕೂಡ ಸರಿ ಹೋಗೋದಿಲ್ಲ ಅನ್ನೋದು ಸ್ಪಷ್ಟವಾದ ನನಗೆ.
ಈ ಕಾಂಗ್ರೆಸ್ ಗೊಂದಲದ ಲಾಭವನ್ನು ಬಿಜೆಪಿ ಪಡ್ಕೊಳ್ಳುತ್ತಾ?
ನೋಡಿ, ಇವತ್ತು ಕಾಂಗ್ರೆಸ್ಸಿನ ಗೊಂದಲ ಇರ್ತಕ್ಕಂಥದ್ದು ನಮ್ಗೆ ಯಾರಿಗೂ ಏನಿಲ್ಲ. ನಾವು ನಮ್ಮ ಪಾರ್ಟಿಗೆ ನಾವು ವಿಪಕ್ಷ ಆಗಿ ಒಂದು ರಚನಾತ್ಮಕ ಹೋರಾಟ ಏನು ಮಾಡೋದು ನಾವು ಮಾಡ್ತಾ ಇದ್ದೇವೆ. ಆದರೆ ಕಾಂಗ್ರೆಸ್ಸಿನ ಆಂತರಿಕ ಕಚ್ಚಾಟ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಸ್ವತಃ ಕಾಂಗ್ರೆಸ್ ತನ್ನಷ್ಟಕ್ಕೆ ತಾನೇ ಅಧಿಪತನ ಹೊಂದಿದರೆ ಮುಂದಿನ ದಿನಮಾನಗಳಲ್ಲಿ ಅದರ ನಮ್ಮ ಪಕ್ಷದ ಹೈಕಮಾಂಡ್ ಅದರ ಬಗ್ಗೆ ತೀರ್ಮಾನ ತಗೊಳ್ಳುತ್ತೆ.
ಓಕೆ.